ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಗುರು. ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಬ್ರೋ, ನಾನು ಇವಾಗ ಕಾಲೇಜ್ ಅಡ್ಮಿಷನ್ ಮಾಡಿದೆ, ನಂದು ಒರಿಜಿನಲ್ MassCard SSLC ಇದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದ್ಬಿಟ್ಟು ಯಾವಾಗ ಬರುತ್ತೆ ಬ್ರೋ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಓಕೆ, ಇದಕ್ಕೆಲ್ಲ ಈ ಒಂದು ವಿಡಿಯೋದಲ್ಲಿ ಸೊಲ್ಯೂಷನ್ ಅನ್ನ ಕೊಡ್ತೀನಿ, ಹೇಳ್ತೀನಿ ಯಾವಾಗ ಬರುತ್ತೆ ಅಂತೇಳಿ. ಇದೇನೋ ಟ್ರೈಪಾಡ್ ಇದು ರಿಂಗ್ ಲೈಟ್ ಏನೋ ಆಗಿಬಿಟ್ಟಿದೆ, ನಾನು ಸ್ಟುಡಿಯೋ ಅಪ್ಡೇಟ್ ಮಾಡೋವರೆಗೂ ಇತ್ತಿದೆ, ಪ್ರಾಬ್ಲಮ್ ಇದ್ದಿದೆ. ಓಕೆನಾ? ಮಾರ್ಕ್ಸ್ ಕಾರ್ಡ್ ಯಾವಾಗ ಬರುತ್ತೆ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಮಾರ್ಕ್ಸ್ ಕಾರ್ಡ್ ಅನ್ನೋದು ಬಂದ್ಬಿಟ್ಟು SSLC exam 1, exam 2 ಅಲ್ಲಿ ಪಾಸ್ ಆಗಿರ್ತಾರೆ ನೋಡಿ, ಅವ್ರದ್ದು ಸೆಪ್ಟೆಂಬರ್ ಅಲ್ಲಿ ಬಂದ್ಬಿಡುತ್ತೆ. ಸೆಪ್ಟೆಂಬರ್ ಎಂಡ್ ಅನ್ನೋಷ್ಟರಲ್ಲಿ, ಅಂದ್ರೆ ಆಗಸ್ಟು ಎಂಡು ಇಷ್ಟರಲ್ಲಿ ಇವಾಗ ಎಕ್ಸಾಮ್ 1, SSLC exam 1, SSLC exam 2 ಅಲ್ಲಿ ಪಾಸ್ ಆಗಿರ್ತಾರೆ ನೋಡಿ, ಅವ್ರದ್ದು ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಸ್ಟಾರ್ಟಿಂಗ್ ಅನ್ನೋಷ್ಟರಲ್ಲಿ ಅವ್ರದ್ದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದ್ಬಿಡುತ್ತೆ. ಎಕ್ಸಾಮ್ 3 ಅಲ್ಲಿ ಏನು ಪಾಸ್ ಆಗಿರ್ತಾರೆ ನೋಡಿ, ಓಕೆನಾ, ಅವ್ರದ್ದು ಮಾರ್ಕ್ಸ್ ಕಾರ್ಡ್ ಬಂದ್ಬಿಟ್ಟು ಯಾವಾಗ ಬರುತ್ತೆ ಅಂದರೆ ಮುಂದಿನ ವರ್ಷ ಜೂನಲ್ಲಿ ಬರುತ್ತೆ. ಓಕೆನಾ? ಮುಂದಿನ ವರ್ಷ ಜೂನಲ್ಲಿ ಬರುತ್ತೆ. ಎಕ್ಸಾಮ್ 3 ಅಲ್ಲಿ ಪಾಸ್ ಆದವ್ರ ಮಾರ್ಕ್ಸ್ ಕಾರ್ಡು ಮುಂದಿನ ತಿಂಗಳು, ಮುಂದಿನ ವರ್ಷ ಜೂನು 2026 ಜೂನಲ್ಲಿ ಬರುತ್ತೆ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡು ಎಕ್ಸಾಮ್ 3 ಅಲ್ಲಿ ಪಾಸ್ ಆದವ್ರದ್ದು. ಏನಕ್ಕಪ್ಪ ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ. ನಾನೆಲ್ಲ ಸ್ಕೂಲಲ್ಲಿ ಕೇಳೇ ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಬ್ರೋ, ಇಷ್ಟು ಅಷ್ಟು ದಿನ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಆಗಲ್ವಾ ಆ ಥರ ಅಂತ ಕೇಳ್ತಾ ಇದ್ರಿ. ಏನು ಪ್ರಾಬ್ಲಮ್ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ನಿಮ್ಮದು ಇವಾಗೆಲ್ಲ ಆಲ್ರೆಡಿ ಅಡ್ಮಿಷನ್ ಆಗಿರುತ್ತೆ. ನಿಮ್ಮದು ಜಸ್ಟ್ ಒಂದು ಮಾರ್ಕ್ಸ್ ಕಾರ್ಡ್ದು ಕಾಪಿ ಅಂತ ನಿಮ್ದು ಅಡ್ಮಿಷನ್ ಆಗಿರುತ್ತೆ. ನಿಮ್ದು ಸೆಕೆಂಡ್ PU ಸ್ಟಾರ್ಟಿಂಗಲ್ಲಿ ಕೇಳ್ತಾರೆ, ಓಕೆನಾ, ಒರಿಜಿನಲ್ ಮಾರ್ಕ್ಸ್ ಕಾರ್ಡು. ಅವಾಗ ಬೇಕಾದ್ರೆ ನೀವು ಸಬ್ಮಿಟ್ ಮಾಡ್ಬೋದು ಆರಾಮಾಗಿ, ಅಷ್ಟೊತ್ತಂಟ್ಲೆ ಬರುತ್ತೆ. ಓಕೆ, ಇದಾಗಿತ್ತು video. Thank you so much. Love you all, guys.